ಅಲ್ಲಿ ಭದ್ರತೆ ವ್ಯವಸ್ಥೆಯನ್ನ ಸರ್ ಮಾಡ ಸರಿಯಾಗಿ ಮಾಡಬೇಕಾಗಿತ್ತು ಯಾತ್ರಾರ್ಥಿಗಳು ಹೋಗ ಸ್ಥಳ ಮತ್ತೆ ಹಿಂದೆ ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರು ಜಾಗ ಸತ್ತೋಗಿದ್ದ ಬಹಳ ಎಚ್ಚರಿಕೆ ಇದ್ದಿರಬೇಕು ಇಂಟೆಲಿಜೆನ್ಸ್ ಫೈಲು ಸೆಕ್ಯೂರಿಟಿ ಫೈಲು ಅದೇ ನಂಬಿ ಈಗ ಕೇಂದ್ರ ಸರ್ಕಾರದವರು ಭದ್ರತೆ ಕೊಡಕ್ ಆಗ್ಲಿಲ್ಲ ಅವ್ರಿಗೆ ಜನ ನಂಬ್ಕೋತಾರೆ ಹೊಡಿಲ್ವಲ್ಲ ಈಗ ಈಗ ಏನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ ಸಂತೋಷ್ ಲಾಡ್ ಜೊತೆ ಮಾತಾಡಿಲ್ಲ ಅವ್ರನ್ನ ಕಳಿಸಿದೆ ನಾನು ಸಂತೋಷ್ ಲಾಡ್ ಅವ್ರನ್ನ ನಾನು ಮಾದೇಶ್ವರ ಬೆಟ್ಟ ಕೊಟ್ಟಿರೋದ್ರಿಂದ ಅವರು ಬಂದಿಲ್ಲ ಅವ್ರು ಬಂದ್ಮೇಲೆ ಮಾತಾಡ್ತಾರೆ

ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು ಎಲ್ಲ ರಾಜ್ಯಕ್ಕೂ ಸಿಎಂ ಇಲ್ಲಿ ಯಾರು ಕೂಡ ಅವರನ್ನ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂತ ಅವ್ರನ್ನ ಹೊರಗಡೆ ಕಳಿಸ್ತಕ್ಕಂತ ಕೆಲಸ ಮಾಡಿ ಪ್ರಧಾನಿ ಇನ್ನೂ ಎಷ್ಟು ಜನ ಗೊತ್ತಿಲ್ಲ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಮೈಸೂರಿನಲ್ಲಿ ಎಷ್ಟು ಜನ ಇದ್ದಾರೆ ಬೇರೆ ಬೇರೆ ನಗರಗಳಲ್ಲಿ ಎಷ್ಟು ಜನ ಇದ್ದಾರೆ ಹೆಚ್ಚಾಗಿರೋದು ಬೆಂಗಳೂರಿನಲ್ಲಿ ಅಲ್ಲಿ ಜಾಸ್ತಿ ಮೇಡಂ ಸರ್ವಪಕ್ಷಗಳ ಸಭೆಗೆ ಪ್ರಧಾನಿ ಅವರು ಗೈರಾಗಿದ್ದಾರೆ ಸರ್ವಪಕ್ಷಗಳ ಸಭೆಯನ್ನು ಕರೆದುಕೊಂಡರು ಆನನೇಡೆ ಹೋಗಿ ಸರ್ವಪಕ್ಷ ಸಭೆ ಕರೆದವರು ಪ್ರಧಾನಮಂತ್ರಿ ಇರಬೇಕಲ್ವಾ ಆ ಅವರು ಬಿಆರ್ ಪ್ರಚಾರಕ್ಕೆ ಹೋಗಿದ್ದರು ಇದು ಇಂಪಾರ್ಟೆಂಟ್ ಯಾವ ಇಂಪಾರ್ಟೆಂಟ್ ಅಪ್ಪ ಏನ್ ಮಾಡ್ತಾ ಇದಾರೆ ಜನಗಳಿಗೆ ಟೋಪಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಹಾಕೋದು ಅಲ್ಲಿ ಭದ್ರತೆ ವ್ಯವಸ್ಥೆಯನ್ನ ಸರ್ ಮಾಡ ಸರಿಯಾಗಿ ಮಾಡಬೇಕಾಗಿತ್ತು ಯಾತ್ರಾರ್ಥಿಗಳು ಹೋಗ ಸ್ಥಳ ಮತ್ತೆ ಹಿಂದೆ ಪುಲ್ವಾಮಾದಲ್ಲಿ ನಲ್ವತ್ತು ಜನ ಸೈನಿಕರು ಜಾಗ ಸತ್ತೋಗಿದ್ದ ಬಹಳ ಎಚ್ಚರಿಕೆ ಇರಬೇಕು

ಅವ್ರನ್ನ ಕಳಿಸಿದೆ ನಾನು ಸಂತೋಷ್ ಲಾಡ್ ಅವ್ರನ್ನ ನಾನು ಮಹಾದೇಶ್ ಭೇಟಿ ಕೊಟ್ಟ ಅವರು ಬಂದಿಲ್ಲ ಅವ್ರು ಬಂದ್ಮೇಲೆ ಮಾತಾಡ್ತಾರೆ ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ನಾವು ವಿದ್ಯುತ್ ಪರ ಇಲ್ಲ ನಾವು ಶಾಂತಿ ಇರಬೇಕು ಜನರಿಗೆ ಭದ್ರತೆ ಇರಬೇಕು ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು ಇಲ್ಲಿ ಯಾರಿದ್ರು ಕೂಡ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂತ ಅವ್ರನ್ನ ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡಿದ ಇನ್ನೂ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಮೈಸೂರಿನಲ್ಲಿ ಎಷ್ಟು ಜನ ಇದ್ದಾರೆ ಬೇರೆ ಬೇರೆ ನಗರಗಳಲ್ಲಿ ಎಷ್ಟು ಜನ ಇದ್ದಾರೆ ಹೆಚ್ಚಾಗಿರೋದು ಬೆಂಗಳೂರಿನಲ್ಲಿ ಅಲ್ಲೇ ಜಾಸ್ತಿ ಸರ್ವಪಕ್ಷಗಳ ಸರ್ವಪಕ್ಷಗಳ ಸಭೆಗೆ ಗೈರಾಗಿದ್ದಾರೆ ಪ್ರಧಾನಮಂತ್ರಿ ಇರಬೇಕಲ್ವಾ